ಎಲ್ಲರಿಗೂ ನಮಸ್ಕಾರ. HOSADURGA ತಾಲೂಕಿನ ಜನತೆಗೆ ಮುಂಬರುವ ಎರಡು ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಆಚರಣೆ ನಮ್ಮ ಸಮಾಜದಲ್ಲಿ ಬೆಳೆದು ಬಂದಿರತಕ್ಕಂಥ ಆಚರಣೆಯಾಗಿದೆ. ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ಡ್ರಂಕ್ ಅಂಡ್ ಡ್ರೈವ್, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವ ಅಪರಾಧವನ್ನು ತಾವೆಲ್ಲರೂ ಮಾಡಬಾರದು ಅಂತ ತಮ್ಮೆಲ್ಲರಿಗೆ ಸೂಚನೆ ನೀಡ್ತೀನಿ. ಅದೇ ರೀತಿ ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಆಚರಣೆಯು ಸಾರ್ವಜನಿಕರಿಗೆ ಮತ್ತು ಕಾನೂನಿನ ಉಲ್ಲಂಘನೆಯಾಗದಂತೆ ಆಚರಣೆ ಮಾಡಿ. ನಿಮ್ಮ ಆಚರಣೆ ಬೇರೆಯವರಿಗೆ ಶಾಂತಿಗೆ ಮತ್ತು ನೆಮ್ಮದಿಗೆ ತೊಂದರೆ ತರದ ರೀತಿಯಲ್ಲಿ ಆಚರಣೆ ಇರಲಿ ಅಂತ ಕೋರ್ಕೊಳ್ತಾ, ಸಾರ್ವಜನಿಕ ಸ್ಥಳದಲ್ಲಿ ಮದ್ಯಪಾನ ಮಾಡುವ ಮೂಲಕ, ಸಾರ್ವಜನಿಕ ಸ್ಥಳದಲ್ಲಿ ಜನ ಸೇರಿ ಪಟಾಕಿ ಹೊಡೆಯುವ ಮೂಲಕ ಕಾನೂನು ಉಲ್ಲಂಘನೆ ಮಾಡಬೇಡಿ. ನಿಮ್ಮ ಮನೆಗಳಲ್ಲಿ ಮತ್ತು ಸುರಕ್ಷಿತ ಸ್ಥಳಗಳಲ್ಲಿ ಆಚರಿಸಿ, ಕಾನೂನನ್ನು ಪಾಲನೆ ಮಾಡಿ. ಮತ್ತು ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ಎ ಪಿ ಕೆ ಫೈಲ್ ಮೂಲಕ ಹೊಸ ವರ್ಷದ ವಿಶಸ್ ಬರತಕ್ಕಂಥ ಸಾಧ್ಯತೆ ಇದೆ ಮತ್ತು ಕಳಿಸ್ತಾ ಇರೋದು ಕಂಡು ಬಂದಿದೆ. ಹಾಗಾಗಿ ಯಾರೂ ಕೂಡ ಎ ಪಿ ಕೆ ಫೈಲನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫೋನ್ಗಳಲ್ಲಿ ಹ್ಯಾಕ್ ಮಾಡಿಸ್ಕೊಂಡು ಆ ಮೂಲಕ ಹಣವನ್ನು ಕದಿಯುವ ಕಳ್ಳರಿಗೆ ಅವಕಾಶ ಮಾಡಿಕೊಡಬೇಡಿ. ಯಾರೂ ಕೂಡ ಹೊಸ ವರ್ಷದ ವಿಶಸ್ ಬಗ್ಗೆ ಬರತಕ್ಕಂಥ ಎ ಪಿ ಕೆ ಫೈಲ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಡಿ ಅಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತಾ, ತಮ್ಮಿಂದ ಇತರರಿಗೂ ಕೂಡ ಆ ಥರ ಹ್ಯಾಕ್ ಆದಾಗ ವಾಟ್ಸಪ್ನ ಇಮಿಡಿಯೇಟ್ ಅನ್ಇನ್ಸ್ಟಾಲ್ ಮಾಡಿ, ಆ ನಂತರ ಆ ಮಾಲ್ವೇರ್ಗಳನ್ನು ಡಿಲೀಟ್ ಮಾಡಿ. ಆ ಥರದ್ದೇನಾದರೂ ಕಂಡು ಬಂದರೆ ಒನ್ ನೈನ್ ತ್ರೀ ಜೀರೋಗೆ ಫೋನ್ ಮಾಲ್ ಕರೆ ಮಾಡೋ ಮೂಲಕ ಕಂಪ್ಲೇಂಟ್ ಮಾಡಿ ಅಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತೇನೆ. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.